Shri ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಇವತ್ತಿನ ದಿವಸ ಧನತ್ರಯೋದಶಿ, ಬಹಳ ವಿಶೇಷವಾದಂತಹ ಅಮೃತಮಯವಾದಂತಹ ಗಳಿಗೆ. ಇವತ್ತಿನ ದಿವಸ ಜಗನ್ಮಾತೆ ವಿಷ್ಣು ಪರಮಾತ್ಮನ ಮಡದಿಯಾಗಿರ್ತಕ್ಕಂಥ ಮಹಾಲಕ್ಷ್ಮೀ ದೇವಿ ವಿಷ್ಣು ಪರಮಾತ್ಮನ ಜೊತೆಗೆ ಒಂದು ದಿವಸ ಲೋಕ ಸಂಚಾರವನ್ನು ಮಾಡ್ಕೊಂತ ಈ ಒಂದು ಮರ್ತ್ಯಲೋಕಕ್ಕೆ ಬಂದಂಥ ಸಂದರ್ಭದೊಳಗೆ ಆ ಲಕ್ಷ್ಮೀದೇವಿ ಆ ರೋಡಿನ ಬದಿಯ ಪಕ್ಕದಲ್ಲಿ ಬೆಳೆಸಿರ್ತಕ್ಕಂಥ ಆ ಕಬ್ಬಿನ ಹೊಲವನ್ನು ನೋಡ್ತಾಳೆ. ವಿಷ್ಣು ಪರಮಾತ್ಮ ಮುಂದೆ ಪ್ರಯಾಣವನ್ನು ಮಾಡ್ಕೊಂತ ಹೋಗುವಂಥ ಸಂದರ್ಭದೊಳಗೆ ಲಕ್ಷ್ಮೀದೇವಿ ಏನು ಮಾಡ್ತಾಳಂದ್ರೆ ಆ ಕಬ್ಬಿನ ಹೊಲಕ್ಕೆ ಹೋಗಿ ಒಂದು ಕಬ್ಬಿನ ಒಂದು ಗೇಣನ್ನು ತೆಗೆದುಕೊಂಡು ಬಂದು ತಿಂತಾಳೆ. ತಿನ್ನುವಂಥ ಸಂದರ್ಭದೊಳಗೆ ಏನು ಅನ್ಸಂಗಿಲ್ಲ. ತಿಂದ ನಂತರ ವಿಷ್ಣು ಪರಮಾತ್ಮ ನೋಡ್ತಾನ. ನೋಡಿಂದ ಲಕ್ಷ್ಮೀದೇವಿಗೆ ಹೇಳ್ತಾನ, ಏನು ನೀನು ಏನು ತಪ್ಪು ಮಾಡಿದಿ, ನೀನು ದೇವತಾ ಸ್ವರೂಪದೊಳದಿ, ಯಾರೋ ಒಬ್ಬರ ವಸ್ತುವನ್ನು ಕೈ ಹಾಕ್ಬೇಕಂತಂದ್ರೆ ಅವರನ್ನು ಕೇಳಿ ಪಡ್ಕೋಬೇಕಂತಕ್ಕಂಥ ಸೂಕ್ಷ್ಮ ಪ್ರಜ್ಞೆ ಇಲ್ಲ ನಿನಗೆ. ಅದಕ್ಕೆ ಕೇಳ್ದಂಗೆ ಈ ಒಂದು ವಸ್ತುವನ್ನು ತಿಂದಿಯಲ್ಲ ನೀನು, ಈ ಒಂದು ವಸ್ತುವಿನ ಋಣದೊಳಗೆ ಬಿದ್ದಿ. ಅದಕ್ಕೆ ಈ ಹೊಲದ ಮಾಲಕ ಯಾವಾಗ ಬರ್ತಾನಲ್ಲ, ಆ ಹೊಲದ ಮಾಲಕನ ಮನೆಯೊಳಗೆ ಹೋಗಿ 13 ವರ್ಷ 13 ತಿಂಗಳು 13 ದಿವಸ 13 ತಾಸು ಅವನ ಮನೆಯೊಳಗಿದ್ದು ಅವನ ಋಣವನ್ನು ತೀರಿಸಿ ಮತ್ತು ಆ ಒಂದು ಸಮಯ ಮುಗಿದಾಗ ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ಹೋಗಿಬಿಟ್ಟ. ಹೀಗಿರುವಂಥ ಸಂದರ್ಭದೊಳಗೆ ಮಹಾಲಕ್ಷ್ಮೀ ತಾಯಿಗೆ ಭಾಳ ಕಳವಳ ಆಗ್ತತಿ. ನಾ ಏನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ತಿಳ್ಕೊಂಡು ಯೋಚನೆಯನ್ನು ಮಾಡುವಂಥ ಸಂದರ್ಭದೊಳಗೆ ಆ ಹೊಲದ ಮಾಲಕನಿಗೆ ಅವನ ಒಂದು ಹಣೆಯ ಬರಹದೊಳಗೆ ಅತ್ಯಂತ ದಟ್ಟ ದಾರಿದ್ರ್ಯತನ ತುಂಬಿತ್ತು. ಅಂತಹ ದರಿದ್ರನಾಗಿರ್ತಕ್ಕಂಥ ಆ ರೈತ ಏನು ಮಾಡ್ತಾನಂದ್ರೆ ಸಂಜೆ ಮುಂದೆ ಮತ್ತೆ ಕಬ್ಬಿನ ಹೊಲಕ್ಕೆ ನೀರು ಹಾಸಾಕಂತ ಹೇಳಿ ಬರ್ತಾನ. ಬಂದು ಹೊಲ ಎಲ್ಲ ಅಡ್ಡಾಡ್ತಾನ. ಮುಂಜಾನೆ ಹೋದಾಗ ಹೊಲ ಬೇರೆ ಇತ್ತು, ಸಂಜೆ ಮುಂದೆ ಬರೋದ್ರೊಳಗಂದ್ರೆ ಇಡೀ ಹೊಲ ಎಲ್ಲ ಅತ್ಯಂತ ಬಹಳಷ್ಟು ಏನಪ್ಪಾ ಅಂದ್ರೆ ಬದಲಾವಣೆಯಿಂದ ಕಾಣಕ್ಕೆ ಪ್ರಾರಂಭ ಆಗ್ತತಿ. ನನ್ನ ಹೊಲಕ್ಕೆ ಏನಾಗೈತೆ, ನಾನು ಮುಂಜಾನೆ ಬಂದಾಗ ಬ್ಯಾರೇನೇ ಇತ್ತು, ಈಗ ಬ್ಯಾರೇನೇ ಐತಲ್ಲ ಅಂತ ಹೇಳಿ ನೋಡುವಂಥ ಸಂದರ್ಭದೊಳಗೆ ಆ ಹೊಲದೊಳಗೆ ಯಾರು ಪ್ರವೇಶ ಮಾಡಿದ್ರಂದ್ರೆ ಜಗನ್ಮಾತೆಯಾಗಿರ್ತಕ್ಕಂಥ ಮಹಾಲಕ್ಷ್ಮಿ ಪ್ರವೇಶ ಮಾಡಿದ್ಲು. ಅವಾಗ ಅವನ ಮನಿ ನೋಡಿದ್ದಿಲ್ಲ ತಾಯಿ. ಅವಾಗ ನೀರು ಹಚ್ಚುವುದೆಲ್ಲ ಮುಗಿದ ಮೇಲೆ ಹೊಳ್ಳಿ ರೈತ ಮನೆಗೆ ಹೋಗುವಂಥ ಸಂದರ್ಭದೊಳಗೆ ರೈತನ ಹಿಂದಿಂದ ಹೋದ್ಲು. ಹೋಗಿ ಯಾವಾಗ ಮಹಾಲಕ್ಷ್ಮಿ ಆ ರೈತನ ಮನೆಯನ್ನು ಪ್ರವೇಶ ಮಾಡಿದ್ಲಲ್ಲ, ಅವನಿಗಿರ್ತಕ್ಕಂಥ ದಟ್ಟ ದಾರಿದ್ರ್ಯತನ ಎಲ್ಲ ನಿವಾರಣೆಯಾಗಿ ಕೇವಲ ಒಂದೇ ಒಂದು ವರ್ಷದೊಳಗೆ ಏನು ಮಾಡಿದ ಅಂದ್ರೆ ಭಾಳ ದೊಡ್ಡ ಜಮೀನ್ದಾರನಾದ.
ನೂರಾರು ಎಕರೆ ಜಮೀನನ್ನು ಹಿಡಿದ. ಆಳು ಕಾಳು ಸಂಪತ್ತು ಐಶ್ವರ್ಯ ಬಂಗಾರ ಎದಕ್ಕೂ ಕೊರತೆ ಆಗಲಿಲ್ಲ. ಯಾಕಂದ್ರೆ ಅವನ ಮನೆಯೊಳಗೆ ಜಗನ್ಮಾತೆಯಾಗಿರ್ತಕ್ಕಂಥ ಮಹಾಲಕ್ಷ್ಮಿನ ವಾಸ ಆಗ್ಯಾಳ ಅನ್ನೋದು ಅವನಿಗೆ ಗೊತ್ತಿದ್ದಿದ್ದಿಲ್ಲ. ಅವನಿಗೆ ಆಶ್ಚರ್ಯ ಆತು, ನಾನು 1 ಎಕರೆ ಹೊಲದೊಳಗೆ ಕಬ್ಬು ಬೆಳೆದ್ರೆ ನಾವು 6-6 ತಿಂಗಳು ಉಪವಾಸ ಮಲ್ಕೊಂತಿದ್ವಿ, ಆದ್ರೆ ಇದೆಲ್ಲ ಹೆಂಗಾಯ್ತು ಅನ್ನೋದು ನನಗೆ ಗೊತ್ತಿಲ್ಲ ಅಂತಂದು ದಾನ ಧರ್ಮ ಪರೋಪಕಾರ ಎಲ್ಲವನ್ನ ಮಾಡ್ಕೊಂತ ತನ್ನ ಬದುಕನ್ನು ನಡೆಸ್ತಾ ಇದ್ದ. ಹೀಗಿರುವಂಥ ಸಂದರ್ಭದೊಳಗೆ 13 ವರ್ಷ 13 ತಿಂಗಳು ಮುಗಿದು ಇನ್ನು ಮುಂದೊಂದು 13 ದಿವಸ ಉಳಿದಿತ್ತು ತಾಯಿ ಮನೆ ಬಿಟ್ಟು ಹೋಗೋದು. ಆ ಸಂದರ್ಭದೊಳಗೆ ಆ ರೈತನ ಮನೆಗೊಬ್ಬ ತ್ರಿಕಾಲ ಜ್ಞಾನಿಗಳನ್ನ ಭಿನ್ನಾಯ ಮಾಡಿ ಭಿನ್ನಾಯಕ್ಕೆ ಕರೀತಾನೆ. ಭಿನ್ನಾಯಕ್ಕೆ ಬಂದಂಥ ಸಂದರ್ಭದೊಳಗೆ ಅವನ ಮನೆಯನ್ನು ಪ್ರವೇಶಿಸಿದ ತಕ್ಷಣದೊಳಗೆ ಅವರ ಒಂದು ಜ್ಞಾನ ಚಕ್ಷುವಿಗೆ ಗೊತ್ತಾಗ್ತೈತಿ, ಈ ಮನೆಯೊಳಗೆ ಸಾಕ್ಷಾತ್ ಜಗನ್ಮಾತೆ ಮಹಾಲಕ್ಷ್ಮಿ ವಾಸ ಆಗ್ಯಾಳ, ಅದಕ್ಕೆ ಇವನ ಮನಿ ಹಿಂಗೈತಿ ಅಂತಂದು ಗೊತ್ತಾಗ್ತೈತಿ. ಗೊತ್ತಾದ ನಂತರ ಏನಪ್ಪಾ, ನಿನ್ನ ಮನೆಯೊಳಗೆ ತಾಯಿ ನೆಲೆ ನಿಂತಾಳ, ಇನ್ನು 13 ದಿನಕ್ಕೆ ತಾಯಿ ನಿನ್ನ ಮನೆಯನ್ನು ಬಿಟ್ಟು ಹೋಗ್ತಾಳ, ಏನು ಮಾಡವ್ ನೀನು ಅಂತಂದಾಗ ಅವನ ಕಣ್ಣೊಳಗೆ ನೀರು ಬರ್ತಾವ. ಗುರುದೇವ, ನೀನ ನನಗೆ ಏನಾರು ಉಪಾಯವನ್ನು ಹೇಳ್ಬೇಕು ಅಂತಂಥ ಸಂದರ್ಭದೊಳಗೆ ಆ ಗುರುಗಳು ಹೇಳ್ತಾರ, ತಾಯಿ ಮನೆ ಬಿಟ್ಟು ಹೋಗುವಂಥ ಸಂದರ್ಭದೊಳಗೆ ಬಾಗ್ಲ ಕದ ಹಾಕು, ಕದ ಹಾಕಿ ತಾಯಿಯಿಂದ ವರ ಪಡ್ಕೊಂಡು ತಾಯಿಯನ್ನು ಹೊರಗೆ ಬಿಡು ಅಂತಂದಾಗ ಆಯಿತು ಅಂತಂದ ಮುಂದೆ 13ನೇ ದಿನಕ್ಕೆ ತಾಯಿ ಜಗನ್ಮಾತೆ ಆ ಒಂದು ಮನೆಯನ್ನು ಬಿಟ್ಟು ಹೋಗುವಂಥ ಸಂದರ್ಭದೊಳಗೆ ಈ ರೈತ ಏನು ಮಾಡಿದ ಅಂದ್ರೆ ಮನಿ ಬಾಗಿಲನ್ನು ಹಾಕಿ ಬಾಗಿಲದೊಳಗೆ ಕುಂತು ಬಿಟ್ಟ. ಏನು ಮಾಡಿದ್ರು ಬಾಗಿಲವನ್ನು ತೆಗಿಯಾಕ ತಯಾರಿಲ್ಲ. ಅಲ್ಲಪ್ಪ, ನಿನಗೆ ನಿನ್ನ ಮನೆಯೊಳಗೆ ಇಷ್ಟು ದಿವಸ ಅದ, ನಿನಗೆ ಏನು ಬೇಕು ಎಲ್ಲ ಕೊಟ್ಟನಿ, ಮತ್ತಿನ್ನೂ ದುರಾಶೆ ತುಂಬೈತಲ್ಲ ಅಂತಂದಾಗ ರೈತ ಅಂತಾನ, ನೋಡವ್ವ ತಾಯಿ, ನನಗೆ ದುರಾಶೆ ಅಲ್ಲ, ನೀನು ಬಿಟ್ಟು ಹೋದಿ ಅಂದ್ರೆ ಮತ್ತೆ ನನಗೆ ಮೊದಲಿನಂಗೆ ದರಿದ್ರತನ ಬರ್ತತಿ, ನನಗೆ ದಾನ ಧರ್ಮ ಪರೋಪಕಾರ ಮಾಡಾಕ ನನ್ನ ಕಡೆ ಸಂಪತ್ತಿಲ್ದಂಗೆ ಆಕತಿ, ಅದಕ್ಕೆ ನೀ ಏನು ಮಾಡು ಅಂದ್ರೆ ಸದಾ ನನಗೊಂದು ವರವನ್ನು ಕೊಟ್ಟು ಹೋಗುವಂಥ ಸಂದರ್ಭದೊಳಗೆ ಜಗನ್ಮಾತೆ ರಾಜರಾಜೇಶ್ವರಿ ಏನು ಮಾಡ್ತಾಳಂದ್ರ, ಆಯಿತು, ವರ್ಷಕ್ಕೊಂದು ದಿನ ಧನತ್ರಯೋದಶಿ ದಿವಸ ನೀನೇನು ಮಾಡಂದ್ರೆ ಬೆಳಗಿನ ಒಂದು ಬ್ರಾಹ್ಮಿ ಮುಹೂರ್ತದೊಳಗೆ ಸ್ನಾನ ಮಾಡಿ ಇವತ್ತಿನ ದಿವಸ ಒಟ್ಟ ಎಲ್ಲಿ ಮನಿ ಬಿಟ್ಟು ಹೋಗದಂಗ ನನ್ನ ಒಂದು ಮಂತ್ರ ಜಪವನ್ನು ಮಾಡು. ನೀನು ಎಷ್ಟು ಮಂತ್ರ ಜಪ ಮಾಡ್ತೀಯಲ್ಲ ಅದರ ಒಂದು 100 ಪಟ್ಟು ನಾನು ನಿನಗೆ ಸಂಪತ್ತನ್ನು ಕೊಟ್ಟು ಹೊಕ್ಕನೆ ಅಂತ ಹೇಳಿ ಅಭಯವನ್ನು ಕೊಡ್ತಾಳೆ. ಅವಾಗ ಆ ಒಂದು ಮಂತ್ರವನ್ನು ದೇವಿಯ ಮುಖದಿಂದನ ಆ ಒಬ್ಬ ರೈತ ಪಡಿತಾನ. ಏನಪ್ಪಾ ಅಂದ್ರೆ ಇವತ್ತಿನ ದಿವಸ ನೀವೆಲ್ಲರೂ ಎಷ್ಟು ಸಾಧ್ಯ ಐತೆ ಅಷ್ಟು ಈ ಒಂದು ಮಹಾಲಕ್ಷ್ಮಿ ಮಂತ್ರವನ್ನು ಜಪ ಮಾಡಿದ್ರೆ ನಿಮಗ ವರ್ಷ ತುಂಬೋದ್ರೊಳಗ 100 ಪಟ್ಟು ಆ ಮಂತ್ರ ಜಪದ ಒಂದು 1000 ಪಟ್ಟು ವರವನ್ನ ತಾಯಿ ಕೊಡೋದ್ರೊಳಗ ಯಾವುದೇ ಒಂದು ಸುಳ್ಳು ಮಾತಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಎರಡು ಮಂತ್ರದೊಳಗೆ ಯಾವುದನ್ನಾದರೂ ನೀವು ಜಪ ಮಾಡ್ರಿ. ಇವತ್ತಿನ ಒಂದು ಸಂದರ್ಭ ಭಾಳ ಒಳ್ಳೆಯದೈತಿ. ಓಂ ಹ್ರೀಂ ಲಕ್ಷ್ಮೀ ಮಹಾಲಕ್ಷ್ಮೀ ನಮಃ ಅಂತಕ್ಕಂಥ ಒಂದು ಮಂತ್ರ, ಇನ್ನೊಂದು ಓಂ ಹ್ರೀಂ ಶ್ರೀಂ ಕಮಲಾಲಯೇ ನಮಃ ಅಂತಕ್ಕಂಥ ಇನ್ನೊಂದು ಮಂತ್ರ. ಇವೆರಡೂ ಮಂತ್ರದೊಳಗೆ ಯಾವುದನ್ನಾದರೂ ನೀವು ಜಪ ಮಾಡ್ರಿ, ಭಾಳ ಒಳ್ಳೆಯದಾಗ್ತತಿ. ಮುಖವನ್ನು ಉತ್ತರಕ್ಕೆ ಇಟ್ಟುಕೊಂಡು ಅಥವಾ ಪಶ್ಚಿಮ ದಿಕ್ಕಿಗೆ ಇಟ್ಟುಕೊಂಡು ಆಸನ, ದರ್ಬೆ ಆಸನವನ್ನು ಬಳಸಿ ಶುಭ್ರವಾದ ಬಿಳಿ ವಸ್ತ್ರಗಳನ್ನು ಧಾರಣೆ ಮಾಡಿಕೊಂಡು ತುಪ್ಪದ ದೀಪವನ್ನು ಹಚ್ಚಿ ಈ ಒಂದು ಮಂತ್ರ ಜಪ ಮಾಡಿದ್ದ ನಿಜ ಇದ್ರ ಈ ಮಂತ್ರ ನಿಮಗೆ ಫಲವನ್ನು ಕೊಟ್ಟ ಕೊಡ್ತೈತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.